ನಮಸ್ಕಾರ ಎಲ್ರಿಗೂ. ಇದು ಬಂದು F L N series two thousand twenty five twenty ಸಿಕ್ಸ್ದು maths. ಇದನ್ನು ಯಾವ ರೀತಿ ಬರಿಬೇಕು ಅಂತ ನೋಡೋಣ ಬರ್ರಿ.
ಬಿಟ್ಟ ಸ್ಥಳ ತುಂಬ ಬಿಟ್ಟ ಸ್ಥಳ ತುಂಬಿರಿ.
ಹಾಂ, ಬಿಟ್ಟ ಸ್ಥಳ ತುಂಬಿರಿ. ಏನಿದು? Zero one two three four ಐತೆ. ಫೈವ್ ಇಂದ ನಂಬರ್ಸ್ ಬರೀತಾವು. ಹ್ಞೂ ನೆಕ್ಸ್ಟು ಜೀರೋ ಇಂದ ಇಪ್ಪತ್ತೊಂದರವರೆಗೆ ಸಂಖ್ಯೆಗಳನ್ನು ಬರೆಯಿರಿ.
ಸೊನ್ನೆ.
ಜೀರೋ ಟು ಟ್ವೆಂಟಿ ಒನ್ ಥರ ನಂಬರ್ಸ್ ಬರಿಬೇಕು. ಕಂಟಿನ್ಯೂ ಬರಿ. ಚುಕ್ಕೆಗಳನ್ನು ಎಣಿಸಿ ಸರಿಯಾದ ಸಂಖ್ಯೆಗೆ ಸೇರಿಸಿ. ಮಾಡು. ಎಷ್ಟಿದಾವೆ ಡಾಟ್ಸು?
ಆರು.
ಹಾಂ, ಅದರಲ್ಲಿ ಎಷ್ಟು?
ಎಂಟು.
ಹ್ಞೂ ಹ್ಞೂ ನೈನ್, ಸೆವೆನ್. ಹ್ಞೂ ಒಂದು ನಂಬರ್ ಇಲ್ಲ, ಡಾಟ್ ಇಲ್ಲ. ಹ್ಞೂ ಪ್ರತಿ ಪ್ರಾಣಿಯ ಕೆಳಗಿನ ಸಂಖ್ಯೆಗಳನ್ನು ಬರೆಯಿರಿ. ಕಂಟಿನ್ಯೂ ನಂಬರ್ ಬರ್ಕೊಂಡು ಹೋಗು.
ನಾನು ಬರೀ ಬೆಳಗ್ಗೆ ತಲೆ.
ಟೂ ಟೂ ನಂಬರು ಆ್ಯಡ್ ಮಾಡ್ಕೊತ ಹೋಗ್ಬೇಕು. ಟೂ ಫೋರ್ ಐತೆ, ನೆಕ್ಸ್ಟು ಸಿಕ್ಸು.
ಹಾಂ, ಟ್ವೆಲ್ ಆಯಿತು, ಫೋರ್ಟೀನ್, ಟ್ವೆಂಟಿ. ಗುಡ್. ಹ್ಞೂ ಕೊಟ್ಟಿರುವ ವೃತ್ತಗಳಲ್ಲಿ ಸರಿಯಾದ ಸಂಖ್ಯೆಯ ಚುಕ್ಕೆಗಳನ್ನು ಸೇರಿಸು. ಈಗೇನು ನಂಬರ್ ಕೊಟ್ಟಾರ, ಆವಾಗಲೇ ಏನು ಕೊಟ್ಟಿದ್ರು? ಚುಕ್ಕೆ ಕೊಟ್ಟು ನಂಬರಿಗೆ ಸೇರಿಸ್ಬೇಕಿತ್ತು. ಈಗ ನೀನು ನಂಬರ್ ಕೊಟ್ಟರವರು ಅವು ಡಾಟ್ ಮಾಡಬೇಕು. ಫೋರ್ ಫೋರ್ ಐತೆ ತಾನೆ, ಅಲ್ಲೇ ಫೋರ್ ಡಾಟು, ಅಲ್ಲಿ ಒನ್, ಹಾಂ, ಇಲ್ಲಿ ಫೋರ್, ಗುಡ್, ಅಲ್ಲಿ ಫೈವ್, ಹ್ಞೂ ಅಲ್ಲಿ ಏಟ್, ಅಪ್ಪು. ಹ್ಞೂ ನೆಕ್ಸ್ಟು ಓದು. ಆಮೆಯು ಒಂದು ನೆಗೆತದಿಂದ ಇನ್ ಒಂದು ಹೆಜ್ಜೆ ಮುಂದೆ ಹೋಗುತ್ತದೆ. ಅದರ ನೆಗೆತಗಳನ್ನು ಗುರುತಿಸು. ಕಂಟಿನ್ಯೂ ನಂಬರ್ ಬರಿಬೇಕು. ರಾಧಿಕಾ, ಸಿಡಾನ್. ಗುಡ್. ನೆಕ್ಸ್ಟ್ ಸಂಖ್ಯಾ ರೇಖೆಯನ್ನು ಪೂರ್ಣಗೊಳಿಸಿ. ಹ್ಞೂ ಟ್ವೆಂಟಿ, ಒಂದು ಬಿಟ್ಟು, ಹ್ಞೂ ಏಟ್ ಆದಮೇಲೆ ಟೆನ್ನು, ಒಂದು ಲೈನ್ ಬಿಟ್ಟು, ಹಾಂ, fourteen, sixteen, eighteen, twenty, twenty two, twenty four, twenty six, twenty eight, twenty eight, Thirty, thirty two, thirty four, thirty six. Good. Next same ಅದೇ ಥರ ಎಷ್ಟು number? Five five number. Fifteen ಮತ್ತು ಫೈವ್ ನಂಬರ್. ಟ್ವೆಂಟಿ ಮತ್ತು five number.
Twenty five.
Twenty five, thirty, thirty five, forty. Good. Next ten ten number. Twenty, next ಅಲ್ಲಿಂದ ತರ್ಟಿ, ನೆಕ್ಸ್ಟ್ ಫೋರ್ಟಿ. ಸಂಖ್ಯಾ ರೇಖೆಯನ್ನು ಪೂರ್ಣಗೊಳಿಸಿ. ಇದು ಏನು ಋಣ, ಆವಾಗಲೇ ಧನ ಅಂದ್ರೆ ಪ್ಲಸ್ಸು, ಇವಾಗ ಮೈನಸ್ ಇರೋದು. ಬರಿ, ಉಲ್ಟಾಯಿಂದ ಬರಿ. ಹಾಂ, ಈಸಿ ಆಗುತ್ತೆ. ಸಿಕ್ಸ್, ಹಾಂ, seven, six, five, four, three, two, one, zero. ಹ್ಞೂ, ಇವಾಗ next two two number. Fourteen, twelve, ten, eight, six, four, two, zero.